Yes, welcome back to Shiva Creation YouTube channel. ನಮ್ಮ ಇನ್ನು ಬಿರುವೇರ್ ಕಪ್ಪುದ 5ನೇ ವರ್ಷದ ಆಟಿದ ಕಸಾಯ ವಿತರಣೆ ಕಾರ್ಯಕ್ರಮ, ಪಾಲದ ಕೆತ್ತೆರಡು ಮಲ್ತಿನ ಚಿತ್ತನ ಕಸಾಯ ವಿತರಣೆ ಕಾರ್ಯಕ್ರಮ. ಎಸ್, ಬಿರುವೇರ್ ಕಾಪು ಸೇವಾ ಸಮಿತಿ 5ನೇ ವರ್ಷದ ಆಟಿಡ್ ಒಂಜಿ ದಿನ ಪಾಲೆದ ಕೆತ್ತದ ಕಸಾಯ ವಿತರಣೆ ಕಾರ್ಯಕ್ರಮದ ಪೂರ್ವ ತಯಾರಿ ಮಲ್ತೊಂದುಲ್ಲ. ಸುರುಕು ನಮ್ಮ ಕಲ್ಲು ಅಂಚನೆ ಎಲ್ಲೆಗೆ ಬೋಡಾಪಿನ ಅಂಚಿತ್ತನ ಉಜ್ಜೆ.
ಉಜ್ಜೇರ್ ಬಲಾಯ್.
ಬಲಾಯಿ, ಅಂಚನೆ ಡ್ರಮ್ಮು, ಟ್ರೇ ಪೂರ ಕ್ಲೀನ್ ಮಲ್ತದೆ. ಕಲ್ಲುಲ ಪಾದೆ ಕಲ್ಲು ಪೂರ ದೆಕ್ಕೊಂದುಲ್ಲ. ನಮ್ಮ ಸಮಿತಿದ ಗೌರವ ಅಧ್ಯಕ್ಷರು ಅಂಚಿತ್ತನ ಭಾಸ್ಕರನ್ನೇ, ಅಂಚನೆ ಪಚ್ಚನ್ನೆ, ಕಾರ್ಯಕ್ರಮ ಉಸ್ತುವಾರಿ ಅಂಚನೆ ಅಕ್ಷಯನ್ನೇ ಮಗಳ ನೇತೃತ್ವಡು ದೆಕ್ಕೊಂದುಲ್ಲ. ಎಲ್ಲೆಗೆ ಬೋಡಾಪಿನ ಪೂರ ಪೂರ್ವ ತಯಾರಿ ಮಲ್ತಿದ್ದು ನನ್ನ ಕಾಲಿ ಬಿದೋಡು. ನೀರು ಬಲ ಬಲ. ಎನ್ನಾಯ್ತು? ಆಯ್ತು, ಒಂದೆಟ್ಟು ಒಂದೊಂದು ಬರ್ಗಲ್ ಬರ್ಗಲ್.
ಉತ್ತರ ಕನ್ನಡ ಸೇರು.
ಎಂಕಲ ಸುಬ್ರಹ್ಮಣ್ಯ ಭಜನೆ ಉಂಟು. ಪಾನಿ ಕಾರ್ಯಕ್ರಮದ ಪ್ರಧಾನ ಅಂಗವು ಕೆಂಡವು ಬರ್ಗಲ್. ಎಲ್ಲ ಫೈನಲ್ ಹೋಗು ನಮ್ಮ ಕೀನೆ ಒಗ್ಗರಣೆ ಕೊಡ್ನ.
ಮುನ್ನೆ ಬುಡ್ದಿನ ಅವಳು.
ಮೂಲ ಪಾಮ ಡೇಂಜರ್.
ಹಲೋ.
ಈಗ ಒಂಚೂರು ಖಾರ.
ಸಾಕ್ಷಿ ಏನಾದ್ರು ಉಂಟದೆ ವಿಡಿಯೋ ಏತುಂಡು ಏತ್
ಧೈರ್ಯ ಈಗ ಯಾನು ಫೀಸ್ ಕರೆಂಟ್ ಯಾನು ಹೆಚ್ಚಿನ.
ಕಾಲ್ ಪಾತ್ರ ಹೊಡಿಚಾರಲ್ಲ, ದಯದಿದ್ದು ಕ್ಷಮಿಸೋಡು, ನಾನು ಪಾತ್ರ ಒಂದಲ್ಲ ಅಣ್ಣೆ ಸಾಮತ್ರ. ಎಸ್, ಬಿರುವೆರ್ ಕಾಪು ಸೇವಾ ಸಮಿತಿ ರಿಜಿಸ್ಟರ್ಡ್ ಕಾಪು ಅರ್ಪಣೆ ಮಲ್ಪುನಂಚಿತ್ನ 5ನೇ ವರ್ಷದ ಆಟಿ ತಿಂಗೊಲ್ದ ಪಾಲೆದ ಮರತ ಕೆತ್ತೇಡು ಮಲ್ತಿನಂಚಿತ್ನ ಕಸಾಯ ವಿತರಣೆ ಕಾರ್ಯಕ್ರಮ. ನಮ್ಮ ಕರಿನ 4 ವರ್ಷದಿಂಚಿ ವಿಶೇಷವಾದ ಕಾಪು ಕ್ಷೇತ್ರಡು ಕಾಪುದ ಪೇಂಟೆಡ್ ನಮ್ಮ ತೃಪ್ತಿ ಹೋಟೆಲ್ದ ಎದುರುಡು ಸಾಧಾರಣ ಈ ವರ್ಷ 5ನೇ ವರ್ಷದ ಪಾಲದ ಕೆತ್ತೇಡು ಮಲ್ತಿನಂಚಿತ್ನ ಕಸಾಯ ವಿತರಣೆ ಕಾರ್ಯಕ್ರಮ ಎಂಕುಲು ಪೂರ್ವ ತಯಾರಿ ಮಲ್ತೊಂದುಲ್ಲ. ಇತ್ತೆ ಕಲ್ಲನ್ನು ದೆಕ್ಕದಾತಂದು ಅಂಚೆನೆ ಬಾಜನ ಎಲ್ಲ ಕಾಂಡಿಗೆ ಬೋಡಾತನ ಬಾಜನ ಪೂರ ದೆಕ್ಕದು ಕ್ಲೀನ್ ಮಲ್ತದ್ದು ರೆಡಿ ಮಲ್ತಿತ್ತ. ಅಂಚೆನೆ ನಮ್ಮ ಐತ ಪುಸ್ತುವಾರಿ ಏನಂಚಿತ್ನ ಪಚ್ಚನ್ನೆ.
ಪದ್ಧತಿ ಪಾದ ಕಷಾಯ ಬರ್ತೀನಿ ಅದನ್ನು ಮಲ್ತೊಂದಿಲ್ಲ. 4ನೇ ವರ್ಷದ 5ನೇ ವರ್ಷ ಪಾದ ಉಂಟು. ನಮ್ಮ ಒಗ್ಗಟ್ಟು ಮಲ್ತೊಂದಿಲ್ಲ ಬೊಕ್ಕ ಅತಿಥಿ ಬರ್ತದೆ ದೇವರ.
ಪಚ್ಚಣ್ಣನ ನೇತೃತ್ವಡು ಆರು ಉಮೇದ್ ಕೊರ ನೀಡಿದ ನಮ್ಮ ವರ್ಷ ವರ್ಷ ನಮಕ್ ಸಮಸ್ಯೆ ಓಲಾತನ ಕೆಂಡ ಪಾಲದ ಮರನ ನಮಕ್ ಸಿಕ್ಕೊಂದಿಜ್ಜಿ. ಪಾಲದ ಮರದೇ ಸಿಕ್ಕುಜಿ ಕೆಂಡ ಕೆತ್ತೆ ಪಾಲದ ಮರತ್ತ ಒಂದು ಸಂಖ್ಯೆ ಕಮ್ಮಿ ಆಗ್ತದೆ. ಬೊಕ್ಕ ಕೆತ್ತೆ ಈಗ ಬೋಡಿತ್ತಿನ ಅದು ಕೆತ್ತೆ ನಮಗೆ ಸಿಕ್ಕೊಂದಿಜ್ಜಿ. ಅಂಚಾದ ಇತ್ತು ಅಲ್ಪ ಅಲ್ಪ ಮರ ಉಂಡು, ಅಲ್ಪ ನಾಡ್ದು ನಮ್ಮ ದೂರೋಗು ಪೋದು ಅಲ್ತದ್ದು ಕೆತ್ತೆನು ಕೆತ್ತದು ನಮ್ಮ ಇನಿ ಕಾಂಡೆ ಕರೆಕ್ಟ್ 1 ಗಂಟೆ ಹಿಡ್ದು ಶುರು ಮಲ್ಪ. ಕರೆಕ್ಟ್ 6 ಗಂಟೆ ಹಿಡ್ದಲೇ ನಮ್ಮ ಕಸಾಯ ರಚನೆ ಅದು ಕಾಪುಗು ಪೋದು ಅಲ್ಪ ವಿತರಣೆಗೆ ರೆಡಿ ಅದು. ಅದ ಜನ ಆಲ್ರೆಡಿ ಲೈನ್ ಉಂಟುದುಪ್ಪೇರು. ಯಾಕೆಂಡ ಕರೆಂಟ್ 4 ವರ್ಷದಿಂಚಿ ಖಾಲಿ ಕಸಾಯ ಹತ್ತು ಐದೊಟ್ಟು ಮೆತ್ತದ ಗಂಜಿಲ ಕೊರೊಂದಿಲ್ಲ. ಅನೇಕ ಮಸ್ತ್ ಜನ ಎಡ್ಡೆ ರಿಯಾಕ್ಷನ್ ಕೊಡ್ತಾರೆ. ಎಡ್ಡೆ ಜನಮನ್ನಣೆಗೆ ಪ್ರಾಪ್ತವಾದ ಚಿತ್ರ ಯೋಜನೆ. ಅಂಚದಿನ ಬಿರುವೇರ್ ಕಾಪುದ ಮಾತ ಸದಸ್ಯರನ್ನ ಒಟ್ಟಾದು ಇತ್ತೆ ಪೂರ್ವ ತಯಾರಣೆ ಮಲ್ತ ನನ್ನ ಐಕ್ ಬೋರ್ಡ್ ಪೂರ್ವ ಸಿದ್ಧತೆ ಮಲ್ತದಲ್ಲ. ನನ್ನ ಏನೇನ ಮಲ್ಪ ಐತೆ ವಿಡಿಯೋ ಮಾತ ಈ ಚಾನಲ್ ತೋಜೊಂದಿಲ್ಲ. ಮತ್ತೆ ಬಲ್ಗಲ್ ಬೊರ್ಗಲ್ ಒಗ್ಗರಣೆ ಕೊರ್ರೆ ಬಾರಿ ಪೊರ್ಲದ ಬೊರ್ಗಲ್. ನಮ್ಮ 4 ವರ್ಷದ ಇಂಚಲ ಒಂದೇ ಕಲ್ಲಡ್ ಬೊರ್ಗಲ್ ಒಗ್ಗರಣೆ ಕೊಡ್ತೀನಿ ಅಂಚ ಪಲ್ಲೆ. ನಮಕ್ ಪಾದದ ಮರತ ಒಂಜಿ ಕೆತ್ತೆ ಕೆತ್ತೋಡಂಡ ಐಕ ಕರ್ಬ ಬಳಕೆ ಮಲ್ಪರೆ ಬಲ್ಲಿಗೆ. ಅಂಚಾದ ಐಕ್ ಬೋಡಾಪಿ ನಮಕ್ ಕಲ್ಲು. ಆ ಕಲ್ಲು ನಮ್ಮ ಪೂರ ದೆಕ್ಕದು ಕ್ಲೀನ್ ಮಾಡ್ತದೆ. ನಮ್ಮ ನಾಲ್ಕು ಜನ ಒಟ್ಟಿಗೆ ಕೆತ್ತು.
ಕಲ್ಲೊಂದು ಈಗ ಕೆತ್ತು.
ಶಿಲಾಯುಗದ.
ಅವು ತಿರುಸ್ತದೆ. ಇದು ನೆಟ್ಟು ಹಾಕಲು ತಾಕದಿತ್ತು ನಾವು.
ತಾಕದಿತ್ತು ನಾವು.
ಬಲಶಾಲಿ ನೆಟ್ಟು.
ಎಕ್ಸ್ಪೀರಿಯನ್ಸ್ ಎಲ್ಲ ಬೋರ್ಡ್ ಐಕೆ ಹಾಕೋರಿಗೆ. ಅಂಚದ ಪಚ್ಚನ ಸಾಧಾರಣ 4 ವರ್ಷದ ಇಂಚಿ ಕಲ್ಲು ಕೆತ್ತದ ಎಕ್ಸ್ಪೀರಿಯನ್ಸ್.
ಮೇನ್ ಅಂಕ ರಮೇಶ್ ಪೂಜಾರಿ.
ರಮೇಶ್ ಪೂಜಾರಿ ಹುಷಾರಿಲ್ಲ.
ಆರೋಗ್ಯದ ಚೂರು ಸಮಸ್ಯೆ ಇತ್ತು, ಡೌಟ್.
ಅಲ್ಲಿ ಅಂಚಿತಲ್ಲ ಅದು ನಮ್ಮ ಟೊಪ್ಪಿ ಮಾಡಿದಿಲ್ಲ ಆರು ನಮಕ್ ಈ ಸಲ ಪೂರ್ಣ ಸಮಗ್ರ ಮಾರ್ಗ.
ಕುವೈಟ್ ವೇದಿ ನೆಕ್ಕೋಸ್ಕರ.
ಕುವೈಟ್ ಹಿಡ್ದು ನೆಕ್ಕೋಸ್ಕರ. ಬಿರುವೆರ್ ಕಾಪುದ ಕಲ್ಲು ನೀನು ಕೊಟ್ಟು ಲೆಕ್ಕದ ರೆಡಿ ಮಾಡ್ತೀನಿ.
ರಮೇಶ್ ಬರ್ತಂದ ಪಾಸ್.
ರಮೇಶ್ ವಿಡಿಯೋ ಎಲ್ಲ ರಡ್ಡು ಪಾತಿರ್ಬೇಕು ಪಕ್ಕ.
ಅಂದ್ರೆ ಬುಜ್ಜಿ ಅರೆಗೆ ತುಳುನಾಡು
ಟಿ ಶರ್ಟ್ ಬರಲ್ಲ, ಟಿ ಶರ್ಟ್ ಅರೆ ಮಲ್ದು.
ಜೋಕ್ಲೆ ಬರ ಮಲ್ದಿ ಜೋಕ್ಲೆ ರಜೆ ದಿಕ್ಕದಂಗೆ.
ಜೋಕುಲು ಬರ್ಬುಜಿರಿ ಜೋಕುಲು.
ಎಕ್ಸಾಮ್ಗೆ ಕಾಂಡೆ ತೂವಡಿ ನನಗೆ ಜೋಕ್ಲೆ ಬರಕನ್ನಿ ಕೈಗೆ ಜೋಕ್ಲನ ಬೇಲೆ ಫಾಸ್ಟ್ ಆಗುದು. ಅಲ್ಲಿ ಎತ್ಕೊಂಡು ಆಯುಧ ತುಳುನಾಡದ ಆಯುಧ.
ಇನ್ನೇನು ಪುರ ನಮ್ಮ ಮೂಲೆ ಇದೀವಿ.
ನಷ್ಟದಿವಳು ಪೊಲೀಸರು ಬೇಲೆ ಕೂಡ ಎಸ್ಕೆ.
ಶೋಕೇಸ್ ಮಾಡ್ಬಾರ ಮೂಲೆ.
ಉಜ್ಜೇರಿ ಉಜ್ಜೇರಿ.
ಉಜ್ಜೇರಿ ನಮ್ಮ ಕಸಾಯದ ಕೆತ್ತೆನ ಕಂತದ್ದು ಅವನ ಪಿರೇಸಿ ಬೊಕ್ಕ ಕಲ್ಲುಡು ಅವನ ನಮ್ಮ ಕಲ್ಲಿಗೆ ಪಾಡ್ದು ಈ ಕಲ್ಲಿಗೆ ಪಾಡ್ದು ಗುದ್ದಾರೆ ಉಜ್ಜೇರಿ.
ಬಲ ಇಂದಲ.
ನಮ್ಮ ಆರು ಬಂದ್ವಿ ನಮ್ಮ ಸುಧೀರ್ ಗ್ಯಾರೇಜ್ ಕಾಪು ಅರ್ನೆಲ್ಲ.
ನಮ್ಮ ಹತಿಯಾರ್ ಪೂರ ರೆಡಿ ಆತನು ಎಲ್ಲ ನಮ್ಮ ಯುದ್ಧಕ್ಕೆ ರೆಡಿ ಆಪಿನ ಕಾಂಡೆ. ಪಾಲೆದ ಮರತ ಕೆತ್ತೆ ಕೆತ್ತೆರ ದೊಂದಿ ಮಲ್ತೊಂದಲ್ಲ. ದೊಂದಿ ದಾಯ ಮಲ್ಪನ ಅಂದ್ಗೆಂಡ ನಮ್ಮ ಪಾಲೆದ ಮರತ ಕೆತ್ತೆ ಕೆತ್ತನಾಗ ಒಲ್ಪಲ ಲೈಟ್ ಬಾಡ್ರೆ ಬಲ್ಲಿಗೆ ಅವೇನ ದೊಂದಿ ದುಂಬದ ಕಾಲದ ಪದ್ಧತಿಗೆ. ಅಂಚ ನಮ್ಮ ವರ್ಷಲ ದೊಂದಿ ಮಲ್ತದೆ ನಮ್ಮ ಆ ಪಾಲೆದ ಮರತ ಕೆತ್ತೆನ ಕೆತ್ತುನು. ಒಂತೆ ಲೈಟ್ಗೆ ಬೋಡ ಅಂಡ ಒಂಚೂರು ಮೊಬೈಲ್ ಲೈಟಿಂಗ್ ಯೂಸ್ ಮಲ್ಪ. ಅದು ಯಾಕೆಂಡ ಕೆಲವರ ದೊಂದಿ ತೆಕ್ಕುಣಿ ಬರ್ಸ ಜೋರು ಬರ್ನಾಗ. ಅಂಡಲ ಆಲ್ಮೋಸ್ಟ್ ಎಂಕುಲು ದೊಂದಿ ಮಲ್ಪ ಒಂಜಿ ನಾಲೈದು ದೊಂದಿ ಎಂಕುಲು ಮಲ್ತದ್ದು ರೆಡಿ ಮಲ್ತದ್ದು ಐಟ್ ಎಂಕುಲು ಎಲ್ಲ ಕಾಂಡೆ ಆ ವಿಡಿಯೋನುಕುಲು ತೂಪರ್ ನೆಕ್ಸ್ಟ್ ಆ ವಿಡಿಯೋ.
ಒಂದು ದೊಂದಿ ಬಾದ ಫೋನಾಗ ಎಂಚ ಮೇನ್.
ಅವು ದೊಂದಿ ಕಟ್ರೆಗ್ ಆತು ಸುಲಭ ಇಜ್ಜಿ. ದೊಂದಿ ಪಂಡ ಏನ ಪಂಡ ನೆಕ್ ಎಲ್ಲ ತೂ ಪತ್ತಿ ಕೂಡ್ಲೆ ಪೂರ ಕುಂಟು ಹೊರನೆ ಪತ್ತರ ಬಲ್ಲಿ ಸ್ಲೋ ಪತ್ತೊಡನ್ನ ನಮ್ಮ ಮಿತ್ತಿರ್ದು ತಿರ್ತು ಮುಟ್ಟ ಆ ಸ್ಲೋಪ್ ಅದು ಕಟ್ಟೊಂಬರುಡು ಟಾಪ್ ಟು ಬಾಟಮ್ ನಮ್ಮ ಲೈಟ್ ಅದು ಇಂಚ ಕಟ್ಟೊಂದು ಬರ್ತಂಡ ಅದು ಅಲ್ಲ.
Okay sir.
ಎಂಕಲೆ ದೊಂದಿ ಕಟ್ರೆ ಸಾಧಾರಣ ಮುಂಬೈಗ್ ಅಂಚನೆ ದುಬೈ ಎಲ್ಲ ಹೋಯ್ತು. ನಮ್ಮ ಕುವೈಟ್ಗೆಲ್ಲ ಇತ್ತುಂಡು ದೊಂದಿ ಕಟ್ರೆ ಒಂಜಿ ಬರೋಡಿ. ಎಸ್, ನಮ್ಮ ಬಿರುವೆರ್ ಕಾಪುದ 5ನೇ ವರ್ಷದ ಆಟಿದ ಕಸಾಯ ವಿತರಣೆದ ಕಾರ್ಯಕ್ರಮದ ಪೂರ್ವ ತಯಾರಣೆ ಮಾತ ಈ ಕಡೆ ಮಲ್ತಿತ್ತ. ಇತ್ತೆ ನಮ್ಮ ಕಸಾಯನ ಮಲ್ಪರೆಗ್ ಆ ಪಾಲದ ಮರತ್ತಡಿಗೆ ಪೋದು ದೇವರಿಗೆ ಮಾತ ಕೈ ಮುಗಿದು ಸರಿಯಾದ ಕರೆಕ್ಟ್ ಬ್ರಾಹ್ಮಿ ಮುಹೂರ್ತ 2.75 ಗಂಟೆ ಅಂಡ್ ಇಂಕುಲು ಅಡಿಗೆ ಮುಟ್ಟನ 3 ಗಂಟೆ ಹಾಕೊಂಡು ಕರೆಕ್ಟ್ ಆದ ಅಲ್ಪ ಮಾತ ದೇವರ ಪ್ರಾರ್ಥನೆ ಮಲ್ತದು ಮರಕ್ಕೆ ಕೈ ಮುಗಿದು ಐದು ಬೊಕ್ಕ ಆ ಚೆಕ್ಕೆನ ಕೆತ್ತನಂಚಿತ್ತನ ಮರತ ಕೆತ್ತೆನ ಕೆತ್ತದು ಅವೇನಿತ್ತೆ ಎಂಕುಲು ಪತ್ತರ ಪೋಂದುಲ್ಲ. ಇತ್ತೆ ಎಂಕುಲು ಕರೆಕ್ಟ್ ಮತ್ತ ಟೀಮ್ ರೆಡಿ ಆತನು. ಎಂಕುಲು ಐಕ್ ಬೋಡಾದ ದೊಂದಿ ರೆಡಿ ಮಲ್ದ ಅಲ್ಪ ಪೋದು ಪೊತ್ತಾದು ಮತ್ತ ದೇವರ ಪ್ರಾರ್ಥನೆ ಮಲ್ತದು ನಮ್ಮ ಆ ಪಾಲದ ಮರತ ಕೆತ್ತೆನ ಕೆತ್ತರಿಗೆ ಹೆಸರು ಮಾಡ್ಕೊಂಡು.
ಪಿರೋಡ್ಲ ಲೈಟ್ ಮಾಡಲಿ ಟಾರ್ಚ್.
ಲೈಟ್ ಉಪ್ಪಂದೆ ಪೋಂದಿಲ್ಲ.
ದೀಪ ಬೆಳಗಿಸೋದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಕೊಂಡು.
ಚಪ್ಪಲ್ ಕೂಡ.
ಚಪ್ಪಲ್ಗೆ ಕೊಡ್ಬೇಕ ನೋಟೇಡ್ ಮಾಡ್ಕೊಂಡು ಪೂರ ಒಂದೊಂದು ಜಾಸ್ತಿ ಒಂದೊಂದು.
ಸರಿ ಕುಂಟು ಬೀಜ.
ಮಸ್ತ್.
ಎಣ್ಣೆ ಮಸ್ತ್ ಉಂಟು.
ಕೊಡಿ ಇಜ್ಜಿ ಕೊಡಿ. ಒಂದ್ಲ ಕೊಡಿ ಒಯ್ಪೋಡು. ಒಂಚೂರು ಒಂತಿನಿಗಿಲ್ಲ ಅವಸರ ಆಗ್ತದೆ ಒಂಚೂರು ತಾಳ್ಮೆ ಜೊತೆ.
ಫೋಟೋಗೆ.
ಎಣ್ಣೆ ಕೊಡ್ತಿದ್ವಿ ಮಾರ್ರೆ.
ನಾನು ಪತ್ತೊಂದು ಪತ್ತೊಂದು ಗಂಜಿ ಉಂಡೆ.
ಪೂಜೆ ಮಾಡಿದ್ವಿ.
ಹಾಂ ಸರ್ ಹಾಂ.
ಚೂರು ಹೊತ್ತದೆ ನೀವು ಪೊತ್ತು.
ಕಡೆಗೆ ಹೊತ್ನಾಗಲಿ ಉಂಟುಜ್ಜಿ.
ದೊಡ್ಡದೊಂದು ಬಾರ್ಲ ಇದೊಂದು ಪಾತ್ರ ಅಡಿಗೆನ ನೀವು ಪತ್ತೊಂದು. ಎಸ್, ನಮ್ಮ ಇತ್ತ ಕೆತ್ತೆ ಕೆತ್ತಡ್ದೊಂದು ನಮ್ಮ ದೊಂದಿ ರೆಡಿ ಮಾಡ್ದ ದೊಂದಿ ಪತ್ತಾದ ನನ್ನ ದೊಂದಿ ಪತ್ತೊಂದು ಮರ ತಡೆಗೆ ಪೋಪ ಅಲ್ಪ ಪೋದು ಪಾಲ್ಯದ ಮರಕ್ಕೆ ಕೈ ಮುಗ್ಗಿದು ಮಾತ ದೈವ ದೇವರನ್ನ ಸ್ಮರಣೆ ಮಾಡ್ತದೆ. ಮಲ್ಪುನಂಚಿತನ ಕಷಾಯ ಅವು ಮಾತೆರೆಗ್ಲ ಅವು ಏನೇನು ಪರ್ಪೆರ ಆಗಲ ಮತ್ತು ಆರೋಗ್ಯಡು ವೃದ್ಧಿ ಲೆಕ್ಕ ಒಂದು ಪ್ರಾರ್ಥನೆ ಮಾಡ್ತದೆ. ಐಡ್ ಬೊಕ್ಕ ಪಾಲ್ಯದ ಮರಕ್ಕೆ ಕೈ ಮುಗ್ಗಿದು ಆ ಪಾಲ್ಯದ ಮರ ಕೆತ್ತೆನೆ ಕೆತ್ತದು ಎಂಕುಲು ಪತ್ತಾರಪ್ಪ ಮತ್ತೆ ಎಂಕುಲು ಬಿದ ಬಂದಲ್ಲ. ಪ್ರಾರ್ಥನೆ ಮಾಡ್ಬೋದೇ? ನಮಸ್ಕಾರ. ಹೌದು, ಗ್ರಾಮದೇವರಿಗೆ ವಿಷ್ಣು ಮಾಡ್ಬೇಕು. ಆವಡು ಸರ್ವ ವಿಜ್ಞಾನ ಕಳೆದ ವಿಘ್ನ ವಿನಾಶಕ್ಕೆ ಮಹಾಗಣಪತಿ ದೇವರನ್ನು ಸುರುಕಾದ ಸ್ಮರಣೆ ಮಾಡ್ಕೊಂಡು ಅಂಚೆನೆ ಸಾವಿರ ಮಾಗಣಿನ ಕಾತೊಂದು ಬೈದನಂಚಿತ್ತನ ಲಕ್ಷ್ಮೀನಾರಾಯಣ ದೇವರ ಪುಣ್ಯಪಾದకు ತೆರದಗ್ಗಾದು ಮೂಜಿಗುಡಿಟ್ಟು ಒರ್ತಿಯಪ್ಪೆ ಅದು ಕುಲ್ದಿನಂಚಿತ್ತನ ಅಪ್ಪೆ ಮಾದೇವಿ ಮಾರಿಯಮ್ಮನ ಸ್ಮರಣೆ ಮಾಡ್ಕೊಂಡು ಕುಲದ ಗುರು ಬ್ರಹ್ಮಶ್ರೀ ನಾರಾಯಣ ಗುರುದೇವರು ಅಂಚನೆ ಕುಲದೇವರ ಅಂಚಿತ್ತನ ಕೆಮ್ಮಲ್ತ ನಾಗಬೆಮ್ಮರಿ ಎಡ್ಮೂರ ಬೈದನ ಆಧಾರ ನುಮ್ಮದಿ ಒಂದು ನಮ್ಮ ಇಂಥ ದಿನೊಟ್ಟು ಆಟಿ ಅಮಾವಾಸ್ಯದ ಪರ್ವಕಾಲ ಈ ಪೊರ್ತುಡು ಮಹಾರುದ್ರ ದೇವರನ್ನು ಸ್ಮರಣೆ ಮಾಡ್ಕೊಂಡು ಶುಭವಾಯನ ಚಿತ್ತ ಗುರುವಾರದ ದಿನ ತಾನಿ ನಾಣ್ಯ ಪ್ರಕಾರ ಬ್ರಾಹ್ಮಿ ಮುಹೂರ್ತೋಡು ಹಿರಿಯರ್ ಮಲ್ತೊಂದು ಬೈದಿನ ಸಂಪ್ರದಾಯ ಪ್ರಕಾರವಾದ ಆಟಿ ಅಮಾವಾಸ್ಯದ ಆ ಪಾಲೆದ ಮರತ ಅಡಿಗೆ ಬತ್ತದ ಉಂತುದ ಈ ಶುಭಗಳಿಗಿಡು ಆ ಪಾಲೆದ ಮರಟ ನಮ್ಮ ಪ್ರಾರ್ಥನೆ ಮಲ್ಪುನು. ಆ ಮರನು ಕೆತ್ತದು ಆ ಐತ ಸಿಪ್ಪೆನ ಕೆತ್ತದು ನಮ್ಮ ದಾದ ಕಷಾಯ ಮಲ್ಪೋನ ಐತ ಆಯುರ್ವೇದಿಕ್ ಅಂಶನು ಆರೋಗ್ಯ ಭಾಗ್ಯನು ಏರಿಯರ್ ಪರಿಚಯ ಮತ್ತು ಆರೋಗ್ಯ ಭಾಗ್ಯನು ವಿಶೇಷವಾದ ಒದಗಾದು ಕೊರಡು. ಅಂಚೆನೆ ಆ ಮಲ್ಪುನಂಚಿತ್ನ ಕಷಾಯಗಿಲ ವಾರಿತ್ಯ ತೊಂದರೆ ಒಂದು ಲೆಕ್ಕ ಆ ದೇವರು ಪೊರ್ಲು ಬಲಿಕೆ ಮಲ್ಪಾದು ಕೊಡ್ದು ಮರಕ್ಕಲದಾಲ ತೊಂದರೆ ಒಂದು ಲೆಕ್ಕ ಮಲ್ಪನಗಲದಾಲ ತೊಂದರೆ ಒಂದು ಲೆಕ್ಕ ಆಪಿನ ಕಾರ್ಯವನ್ನು ಪೊರ್ಲು ಬಲಿಕೆ ಮಲ್ಪಾದು ಕೊರಡು ಬಂದು ಭಯಭಕ್ತಿ ಮತ್ತು ಪ್ರಾರ್ಥನೆ. ಸ್ವಾಮಿ ದೇವರೇ. ಕಲ್ಲು ಕಟ್ಟಿ ಕಟ್ಟಿ ಕಲ್ಲು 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 ಕಲ್ಲು.
ಕಿರೇಪುರ ಮಸ್ತ್.
ಫಸ್ಟ್ ನೀರು ಲುಂಬುಡ.
ಜೂಮ್.
ಒಂದು ಒಂದು ಕೊಡಿ ಉಂಟು ಇಷ್ಟು ನಂಗೆ ಲಾಭ. ಲೈಟ್ ಹಿಡಿಗೆ.
ಮುದೇಲಿ ಪಾಡು, ಹೆಚ್ಚಿನ ಖಾರ ಮುದೇಲಿ ಪಾಡು.
ಆಯ್ತು ಆಯ್ತು ಆಯ್ತು, ಪೊಡಿ ಪೊಡಿ ಪೊಡಿ. ಅವು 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 ಸೀದಾ ಡೈರೆಕ್ಟ್ ಇದಕ್ಕೆ ಬಂಗಲೆಗೆ.
ಒಂದು ಕಿಂಜಿ ಕಿಂಜ ಪೊಡಿ ವೇಸ್ಟ್ ಅವನು ಬೇಜಾರು.
ಫರ್ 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 ಅಲ್ಲ, ಇಂಥವ್ರ ಗೆತ್ತು ರೆಡಿ ನಾಡೆ ದಿನ ಅರ್ಥ.
ಅರ್ಕಡು ಸರಲ್ಲ ಅಂಗಡಿ.
ಹಾಕೊಂಡಪ್ಲೆ.
ಕೆತ್ತ ರಟ್ಟೋಡು. ಅಯ್ಯೋ, ಅಂಚ ಫಸ್ಟ್.
ಕಾರ್ದಡಿ ಪೂರ್ತಿ ಕೆಲವು.
ಅಗೆಲ ಮಲ್ತು ಬಾಡಿ.
ಪಾಲದ ಕೆತ್ತಗಂತ ತೊಂದಿಲ್ಲ.
ಆಯ್ತುಂಡ ಗೋಣಿ ಗೋಣಿ ಉಂಡ ಕೂರ್ಲಜ್ಜ.
ಮನಸ್ಸು ಮನಸ್ಸು
ರೆಡಿ ಉಂಟಾ? ರೆಡಿ. ಪಾಲದ ಮರತ ಕೆತ್ತೆನು ನಮ್ಮ ಕೆತ್ತದು ಇತ್ತೆ ಕಣತ ಕಣತದು ನಮ್ಮ ನಾನು ಒಂದೇನು ನೆತ್ತ ಮೇಲ್ಡುಪ್ಪುನಂಚಿತ್ತಿನ ತೂಲಿ ಕೆತ್ತದು ಕ್ಲೀನ್ ಮಲ್ತದು. ಐಡ್ ಬೊಕ್ಕ ಅವೇನು ನಮ್ಮ ಈ ರೀತಿ ಆവുಂಡು ಕ್ಲೀನ್ ಮಲ್ತದು. ಅವೇ ನಮ್ಮ ಕಲ್ಲುಡು ಬಾರ್ದು ಗುದ್ದುದು. ಐಡ್ ಬೊಕ್ಕ ನೆಕ್ಸ್ಟ್ ಪ್ರೊಸೆಸ್ ನಮ್ಮ ಸ್ಟಾರ್ಟ್ ಮಲ್ಪ. ಇತ್ತ ನಮ್ಮ ಮಾತೆಲ್ಲ ಫುಲ್ಲು ಸ್ವರ್ಣ ಮಲ್ಪ ತಿರುಸಿನ ಕಾರ್ಯಕ್ರಮ ಶುರು ಮಾಡ್ಕೊಂಡಿಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಕಲಾವಿದರು ಭಾಸ್ಕರನ್ನೇ.
ಯಾನತ್ತು.
ಅಂಚನೆ ಸುಜನ್ ಅಂತೆ. ಆ ಹೊಸ ತರುಣ ಯುವತಿಯರು ನಮ್ಮ ಕಲಾವಿದರು ಜಯಪ್ರಸಾದ್ ಪೂಜಾರ್ಲು. ನಮ್ಮ ಅಜ್ಜಿಯರು ನಮ್ಮ ಬೈಕರು ಅಜ್ಜರಲ್ಲಿ ಎದಿರ್ಕೊಂಡೆ ಎದಿರ್ಕೊಂಡೆ. ಆಯ್ತಾ? ಇಲ್ಲಿ ಇರು ಎಟ್ಟಮಟ್ಟ ಗುಲ್ಜಾರಡ ಭಾರಿ ಸಮಸ್ಯೆ. ಅಟ್ಟಮಟ್ಟ ಗುಲ್ಲೋಡಿ ಮನೆ.
ಪಾಲದ ಮರತ್ತ ಕೆತ್ತೆನ ಕಂತದ್ದು ಕ್ಲೀನ್ ಮಲ್ತಾಂಡು, ಕ್ಲೀನ್ ಮಲ್ತಾಡ್ತೀನಿ. ನಾನು ಅವನೇನು ಕಲ್ಲಿಗೆ ಬಾಡ್ದು ನಮ್ಮ ಗುದ್ದು ನಂಚಿತ್ತಿನ ಕೆಲಸ ನೆಕ್ಸ್ಟ್. ಎಲ್ಲ ಕ್ಲೀನ್ ಮಲ್ತಾ ಆಗ್ತಿದೆ, ಪೂರ ಕ್ಲೀನ್ ಮಾಡ್ಕೊಂಡು.
ಗುಡ್ಡೆ ಕುಂಟೆ ರಸ
ಈ ಸಲ ದಾದ ಗೊತ್ತೇ, ಬರ್ಸ ಜಾಸ್ತಿ ಬರ್ತದೆ, ಬಾರಿ ಪೊಡಿ ಒಂದು ಐಕೆ ಮನೆ ಬೇಗ ಆಗ್ತದೆ. ಮತ್ತೆ ಬೇರೆ ಅನುಭವ ಉಂಟು ಈ ಸಲ ಪೊಡಿ ಬೇಗ ಒಂದಿಜ್ಜ.
ಒಂದು.
ವಯಸ್ಸಲ್ಲಿ ಇಂಚ ಪೊಡಿ ಆತಿಜ್ಜ. ನೀರು ಪೊಡಿ ಆತು.
ಆತು ಜಕ ಜಕ ಅವರು.
Start start.
ನೆಕ್ಸ್ಟ್ ಸಾಧಾರಣ 10 ಕಿಲೋ ಎಂಕುಲು ಮರತ್ತ ತೆಕ್ಕೆಗಂತದ್ದು ಇತ್ತ ಪೊಡಿ ಮಾಡ್ಕೊಂಡಿಲ್ಲ. ನಾನು ಇಂಚೆನೆ ನಮ್ಮ ಪೊಡಿ ಮಾಡ್ತೀನಿ, ತೆಕ್ಕು ಮಾಡ್ದು. ಇದಕ್ಕೆ ನಾನು ಚೂರು ನೀರು ಬೆರಕೆ ಮಲ್ತದ್ದು, ಅದನ್ನು ಪೂಂಟುದು ಆಯ್ತಾ ರೆಸೆಗೆ ಇಪ್ಪುವ. ಆಯ್ತಾ, ವಿಡಿಯೋ ತಗೊಂಡು ನಾವು ಸಮ ಗುದ್ದೋಡು. ಒಂದು ಪಾಟ್ರೆ ಬರ್ತೀವಿ, ಯಾಕಂದ್ರೆ ಈಟೆಗೆ ಬರ್ತೀವಿ ಗೊತ್ತಾಗ ಪಕ್ಕ ನೀವು ರೆಡಿ ಮಾಡ್ತೀವಿ.
ಅರ್ಧ ಅರ್ಧ ಮಲ್ಪಲೆ ಅವೇನು ಬೊಕ್ಕ ಅವೇನು ಅರ್ಧ ಅರ್ಧ ಮಾಡಲಿ, ಅರ್ಧ ಅರ್ಧ. ಹಾ, ಉಂಟಾಲೆ ಉಂಟಾಲೆ.
ಮಿಕ್ಸಿ ಮಧ್ಯ.
ದಪ್ಪ ಕಷಾಯ ಅವೇನು ಪಾಡ್ಲಿ.
ಭಯಂಕರ ದಪ್ಪ ಉಂಟು ಈ ಸಲ, ಪರ್ಫೆಕ್ಟ್.
ಅವೇನು ಅವೇನು
ಒಣಗಿ ಮಾಡ್ಕಣ.
ಒಂದು ನಿಮಿಷ.
ಅಲ್ಲಿ ಅಲ್ಲಿ ಅಲ್ಲಿ.
ಇದೆ.
ನೀರು ಬರ್ದು ಮಾಡ್ದು.
ಒಂದೇ ನೆಕ್ ಮಾಡ್ತಾರೆ, ನೆಕ್ ಅರ್ಧ ಈ ಕಡೆ ಅದು ಫಿನಿಶ್ ಆಗ್ತದೆ. ಒಂದೇ ಲೆಕ್ಕ ಮಾಡಿ ರೆಡಿ.
ಫಸ್ಟ್ ಇಲ್ಲ ಸರಿ.
ಒಂದು ತಮಿಳು ನಂಜಿ ಒಂದೇ ಲೆಕ್ಕ ಮಾಡಿ. ಒಂಜಿ ಗ್ಲಾಸ್ ತೀರ್ಥ ಬಾಡಿ ಅದು. ಮಿಕ್ಸ್ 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 ನೆಕ್ಕೆ ಬರೋಣ. ಒಗ್ಗರಣೆ ಪಾಡೊಂದಿಲ್ಲ, ಒಗ್ಗರಣೆದ ಕಲ್ಲನ್ನು ಇತ್ತ ಗೆಂಡೋಡು ಬೆಚ್ಚ ಮಾಡ್ತದೆ. ನಾನು ಈಗ ತಾರದೆಣ್ಣೆ ಬಾರ್ದು ಒಗ್ಗರಣೆ ಕೊಡ್ತೇನೆ. ಒಂದು ವಿಶೇಷ ಕ್ರಮ ಬನ್ನಿ. ಲಾಸ್ಟ್ ಮೇಲೆ ನಮ್ಮ ಕಸಾಯಿಗೆ ಒಗ್ಗರಣೆ ಮಾಡೋದಿಲ್ಲ, ತಾರದೆಣ್ಣೆದ ಒರಿಜಿನಲ್ ಒಗ್ಗರಣೆ.
ಸಮ ಬಾಡು ಕೊಡಿಗಡ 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 ದೂರ.
ನಾನು ಉಂಡ ಕಲ್ಲು ಬೇಕಂದ್ರ
ಒಂದು ಮಾಡ್ತೀನಿ.
ಕಲ್ಲು ಗೆಪ್ಪಿ, ಕಲ್ಲು ಗೆಪ್ಪಿ ನಾನು.
ಬಿರುವೆರ್ ಕಾಪು ಸೇವಾ ಸಮಿತಿದ 5ನೇ ವರ್ಷದ ಆಟಿಡು ಒಂಜಿ ದಿನತ ಪಾಲೆದ ಮರತ ಕೆತ್ತಿರ ಮಲ್ತಿನ ಚಿತ್ನ ಕಸಾಯ ವಿತರಣೆ ಕಾರ್ಯಕ್ರಮ ಆಟಿದ ಅಮಾವಾಸ್ಯದ ಪ್ರಯುಕ್ತವಾದ ಕಾಪುಡು ಇನಿ 5ನೇ ವರ್ಷದ ತೃಪ್ತಿ ಹೋಟೆಲ್ ಎದುರುಡು ನಮ್ಮ ಬಿರುವೆರ್ ಕಾಪುದ ಸೇವಾ ಸಮಿತಿದ ಪರವಾದ 5ನೇ ವರ್ಷದ ಕಸಾಯ ವಿತರಣೆ ಕಾರ್ಯಕ್ರಮ ನಡ್ತೊಂದುಂಡು. ಸಾರ್ವಜನಿಕರು ಮಸ್ತ್ ಜನ ಬರ್ತದೆ. ಈ ಕಸಾಯಿನ್ಲ ಅಂಚೆನೆ ಮೆತ್ತದ ಗಂಜಿನ್ಲ ಎತ್ತೆ ಗೆತ್ತನೊಂದುಲ್ಲೇರು. ನಮ್ಮ ವಿತರಣೆ ಮಾಡ್ಕೊಂದುಲ್ಲ. ಮಸ್ತ್ ಜನ ಈ ಏರಿಯಾಗ ಬರ್ತದೀನಿ ಗೆತ್ತನೊಂದುಲ್ಲೇರು ತುಲೆ.
ಇಂಚುಂದ ಬಂದ ಹಾಂ, ಅದು ಮತ್ತೆ ಬರ್ತೀರಾ ಮತ್ತೆ ಅಮ್ಮನಿಗೆ ಬರ್ತೀರಾ.
ಬಿರುವೆರ್ ಕಾಪು ಸೇವಾ ಸಮಿತಿದ 5ನೇ ವರ್ಷದ ಕಸಾಯ ವಿತರಣೆ ಕಾರ್ಯಕ್ರಮ. ಕಸಾಯ ಕೊರ್ದು ಕೊರ್ದು ಕಸಾಯ ಪೂರ ಖಾಲಿ. ನನ್ನ ಒಂತೆ ಜನ ನಲ್ಲ ಬರೋಂದಿಲ್ಲ.